ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki youtubechannel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳ್ಕೊಡ್ತಿರೋ ಮಾಹಿತಿ ಆದರೆ ಫ್ರೆಂಡ್ಸ್, ಪ್ರಧಾನಮಂತ್ರಿಯ ಪಿ ಎಂ ಕಿಸಾನ್ ಯೋಜನೆಯ ಎರಡು ಸಾವಿರ ಹಣ ನಿಮ್ಮ ಒಂದು ಖಾತೆಗೆ ಜಮೆ ಆಗಲಿದೆ. ಫ್ರೆಂಡ್ಸ್, ಆಗಿದೆಯಾ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡೋದು ಅನ್ನೋದಾದ್ರೂ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಏನಕ್ಕೆ ಮೂರು ದಿನದಿಂದ ಜಮೆ ಆಗ್ತಾ ಇದೆ ಆಗ್ತಾ ಇದೆ ಅಂತ ಹೇಳಿ ಇನ್ನೂ ಕೂಡ ಆಗಿಲ್ಲ ಅನ್ನೋ ಒಂದು ಪೂರ್ತಿ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ನಮ್ಮದು youtubechannel ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋನ ನೋಡ್ತಾ ಹೋಗಿ. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಶುರು ಮಾಡೋಣ. ಗೈಸ್, ಪಿ ಎಂ ಕಿಸಾನ್ ಯೋಜನೆ ಏನಿದೆ ಆ ಒಂದು ಅಮೌಂಟ್ ಏನಕ್ಕೆ ಮೂರು ದಿನ ಆದರೂ ಕೂಡ ಯೂಟ್ಯೂಬ್ನಲ್ಲಿ ತುಂಬ ಜನ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದಾರೆ, ಆ ಅಮೌಂಟ್ ರಿಸೀವ್ ಆಗಿದೆ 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 ಅಂತ, ಬಟ್ ಇನ್ನೂ ಕೂಡ ರಿಸೀವ್ ಆಗಿಲ್ಲ ಅನ್ನೋ ಒಂದು ಜನಗಳಿಗೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಆಗುವಂಥದ್ದು. ಫ್ರೆಂಡ್ಸ್, ಏನಕ್ಕೆ ಈ ರೀತಿ ಆಗ್ತಾ ಇದೆ ಅಂತಂದರೆ ಫ್ರೆಂಡ್ಸ್, ಪ್ರತಿಯೊಂದು ಬ್ಯಾಂಕಲ್ಲೂ ಕೂಡ ಇಷ್ಟೇ ದಿನಕ್ಕೆ ಇಷ್ಟಿಷ್ಟೇ ಅಮೌಂಟ್ನ ಸೆಂಡ್ ಮಾಡಬೇಕು ಅನ್ನುವಂತಹ ಒಂದು ಪಾಲಿಸಿ ಆದರೂ ಕೂಡ ಇರುತ್ತೆ. ಅದಕ್ಕಾಗಿ ನಿಮ್ಮ ಒಂದು ಅಕೌಂಟ್ ಕೂಡ ಬರುತ್ತೆ. ಯಾಕೆಂದರೆ ಒಂದು ದಿನಕ್ಕೆ ಒಂದು ಬ್ಯಾಂಕಿಗೆ ಇಷ್ಟೇ ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಬೇಕು ಡಿ ಬಿ ಟಿ ಮುಖಾಂತರ ಅನ್ನೋದು ಕೂಡ ಇರುತ್ತೆ. ಅದರಿಂದಾಗಿ ಆ ಪಾಲಿಸಿನ ನಾವು ಕೂಡ ಮೀರೋ ಹಾಗಿಲ್ಲ. ಅದರಿಂದಾಗಿ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಬರುತ್ತೆ. ಬಟ್ ಇವತ್ತು ಹಾಕ್ತಾರೆ ಅಂತ ಹೇಳಿದ್ದಾರೆ. ಯಾಕಂದರೆ ನಿನ್ನೆ ಮೊನ್ನೆಯಿಂದ ಎಲ್ಲ ಸುಮಾರು ಜನಕ್ಕೆ ಹಾಕಿರ್ತಾರೆ. ಇವತ್ತು ಇಲ್ಲ ನಾಳೆ ನಿಮಗೆ ಬಂದೇ ಬರುತ್ತೆ. ಓಕೆನಾ ಫ್ರೆಂಡ್ಸ್, ಇವತ್ತು ಸಂಜೆ ತನಕನೂ ಕಾಯಿರಿ, ಓಕೆ, ಬಂದೇ ಬರುತ್ತೆ. ಓಕೆನಾ friends, D B T push ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡಬೇಕು ಅಂತಂದರೆ ನಿಮ್ಮ ಮೊಬೈಲ್ನಲ್ಲಿ ಡಿ ಬಿ ಟಿ ಕರ್ನಾಟಕ ಒಂದು ಅಪ್ಲಿಕೇಶನ್ ಅಂತ ಸಿಗುತ್ತೆ. ಅಲ್ಲಿ ನೀವು ಆಧಾರ್ ಕಾರ್ಡ್ನ ಹಾಕಿ ಮತ್ತು ನಿಮ್ಮೊಂದು ಮೊಬೈಲ್ ಅಥವಾ ಒ ಟಿ ಪಿ ಆದರೂ ಸಹ ಹಾಕಿ ಲಾಗಿನ್ ಮಾಡ್ಕೊಳ್ಳಿ. ಅಲ್ಲಿ ನೀವು ಡಿ ಬಿ ಟಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ತು ಅಂದರೆ ಯಾವ ಒಂದು ಅಕೌಂಟಿಗೆ ಬಂದಿರುತ್ತೆ ಅಂತ ಸ ಪ್ರತಿ ಸಲ ಯಾವ ಅಕೌಂಟಿಗೆ ಬರುತ್ತೋ ಅದೇ ಅಕೌಂಟಿಗೆ ಈ ಸಲನೂ ಕೂಡ ಬರುತ್ತೆ. ಬಟ್ ನಿಮಗೆ ಬಂದಿದೆ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋಕ್ಕೆ ಅಲ್ಲಿ ಹೋಗ್ಬಿಟ್ಟು ಟ್ರಾನ್ಸಾಕ್ಷನ್ ಹಿಸ್ಟ್ರಿನ ಚೆಕ್ ಮಾಡ್ಕೊಳ್ತು ಅಂತಂದರೆ ನಿಮಗೆ ಅಮೌಂಟ್ ರಿಸೀವ್ ಆಗಿದೆಯಾ ಇಲ್ವಾ ಡಿ ಬಿ ಟಿ ಮುಖಾಂತರ ಅನ್ನೋದು ಅಲ್ಲಿ ನಿಮಗೆ ಶೋ ಆಗ್ತಾ ಹೋಗುತ್ತೆ. ಓಕೆನಾ ಗೈಸ್, ಈ ರೀತಿ ನೀವು ಚೆಕ್ ಕೂಡ ಮಾಡ್ಕೋಬೋದು. ಫ್ರೆಂಡ್ಸ್, ಮಾಹಿತಿ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ಅಪ್ಡೇಟ್ಸ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಗೃಹಲಕ್ಷ್ಮಿ ಹಣ ಇನ್ನೂ ಯಾರಿಗೆಲ್ಲ ಬಂದಿಲ್ಲ ಫಸ್ಟ್ ಕಮೆಂಟ್ ಹಾಕಿ ಫ್ರೆಂಡ್ಸ್, ಅದಕ್ಕೂ ಕೂಡ ಒಂದು ವಿಡಿಯೋನ ಮಾಡ್ಕೊಡ್ತೀನಿ. Love you all, take care, bye friends.